ಬೇರೆ ಎಲೆಕ್ಷನ್ ಬಂದ್ಬಿಡಿ, ಎಲೆಕ್ಷನ್ಗೆ ಬಂದ್ಬಿಡಿ.
ಅಮಿತ್ ಶಾ ಕೊಲೆ ಅಲ್ಲ, ಒಂದೇ ಯಾಕಂದ್ರೆ ಇದು 12 ಕೇಸ್ ಸರ್.
ಅಲ್ಲ, ಇದು ಇಲ್ಲ.
ಅಮಿತ್ ಶಾ ಕೊಲೆಗಾರ ಅಂತ
ಈಗ ಕೇಸ್ಗಳು ಮೂರು ಪಾರ್ಟಿಲೂ ಇದೆ, ಮೂರು ಪಾರ್ಟಿಲೂ ಇದೆ, ಕೋರ್ಟ್ ಚೀಮಾರಿ ಹಾಕಿರೋ ಕೇಸ್ಗಳು ಇವೆ.
ಅಲ್ಲಲ್ಲ ನಾನು ಹೇಳೋದು. ಅವರು ನನಗೆ ಒಂದು ಆಶ್ಚರ್ಯ ಆಗ್ತಿರೋದು ರಮಾಕಾಂತ್ ಸರ್.
ನನ್ನ ಪಾಯಿಂಟ್ ಈಗ ಒಂದು ನಿಮಿಷ, ಇಲ್ಲಿ ರಾಹುಲ್ ಗಾಂಧಿ ಬಿಟ್ಬಿಡಿ ನೀವು, tejashwi yadav ಬಿಟ್ಬಿಡಿ. ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾ, ಬಿಹಾರದ ಚುನಾವಣಾ ಆಯೋಗ ಬಿಹಾರಕ್ಕೆ ಸಂಬಂಧಪಟ್ಟಂತೆ 56 ಲಕ್ಷ ಮತದಾರರ ಕೈಲಿ ಲೋಕಸಭಾ ಚುನಾವಣೆಗೆ ವೋಟ್ಗೆ ಅವ್ರು ಎಲಿಜಿಬಲ್ ಅಂತ ಹೆಂಗೆ ಕನ್ಸಿಡರ್ ಮಾಡಿದ್ರು? ಇವಾಗ ಯಾಕೆ ಹೆಂಗೆ ಬಿಟ್ಟಿದ್ದಾರೆ? ಇಷ್ಟೇ. ಇದು ರಾಹುಲ್ ಗಾಂಧಿನೂ ಬೇಡ, tejashwi yadav ಬೇಡ, ನರೇಂದ್ರ ಮೋದಿನೂ ಬೇಡ, ನಿತೀಶು ಬೇಡ. ಇಲ್ಲಿ ಹೆಂಗೆ ಮಾಡಿದ್ರು ಇವ್ರು? ಹಂಗಾದ್ರೆ ರೆಡಿ ಇದ್ದೀರಾ ನೀವು?
ಸರಿಗ ಒಂದು ನಿಮಿಷ, ಅವ್ರು ಹೇಳಿದ ತಕ್ಷಣ ಕೊಡ್ಸೋಕ್ಕಾಗಲ್ಲ ಸರ್.
ಕೊಡ್ಸ್ಬಿಡಿ ರಾಜೀನಾಮೆ ಲೋಕಸಭಾ ಎಲೆಕ್ಷನಲ್ಲಿ.
ರಾಹುಲ್ ಗಾಂಧಿನ ಎಲ್ಲರೂ ಅವ್ರ ಪಕ್ಷದವರೇ ಸೀರಿಯಸ್ ಆಗಿ ತೊಗೊಳಲ್ಲ ಸರ್.
ಏ ಸರಿ, ರಾಹುಲ್ ಥೇ ರೇ ವಿಜಯೇಂದ್ರ, ನಾವೊಂದು ಹೇಳಿದ್ರೆ ನೀವೊಂದು ಹೇಳ್ಬೇಡ್ರಿ. ನಾನು ರಾಹುಲ್ ಗಾಂಧಿನ ಪ್ರಸ್ತಾಪನೆ ಮಾಡ್ತಾ ಇಲ್ಲ ಇಲ್ಲಿ. ಚುನಾವಣಾ ಆಯೋಗಗಳಿರೋ ಡೇಟಾ ಹೇಳ್ತಾ ಇದ್ದೀನಿ ನಾನು. 52 ಲಕ್ಷ ಮತದಾರರು, 56 ಲಕ್ಷ ಮತದಾರರು ಈ ವಿಧಾನಸಭಾ ಚುನಾವಣೆಯಿಂದ ಆಚೆ ಇರಬೇಕು. ನುಸುಳುಕೋರರಾದರೂ ಆಗಿರಲಿ, ಮೋಸಗಾರರಾದರೂ ಆಗಿರಲಿ, ಕಳ್ಳು ಓಟುಗಾರರಾದರೂ ಆಗಿರಲಿ, ಏನೇ ಆಗಿರಲಿ, ಆ 56 ಲಕ್ಷ ಮತದಾರರಿಗೆ ಲೋಕಸಭಾ ಚುನಾವಣೆಯಲ್ಲಿ ಬಿಹಾರದಲ್ಲಿ ಮತ ಹಾಕುವಕ್ಕೆ ಎಲಿಜಿಬಲ್ ಇತ್ತು ಅಂತ ಚುನಾವಣಾ ಆಯೋಗ ಹೇಳಿದ ಮೇಲೆ, ಲೋಕಸಭೆಗೆ ಅವ್ರು ಕ್ಯಾನ್ಸಲ್ ಮಾಡಿದ್ಮೇಲೆ ಲೋಕಸಭೆಯಲ್ಲಿ 56 ಲಕ್ಷ ಮತದಾರರು ಓಟ್ ಹಾಕಿದ್ರೆ ಮೋಸ ಅಲ್ವಾ ಅದು? ಕಾಂಗ್ರೆಸ್ ಅವರಾದ್ರೂ ಗೆದ್ದಿರಲಿ, ನೀವಾದ್ರೂ ಗೆದ್ದಿರಲಿ, ರಿಸೈನ್ ಮಾಡಿಸಿ.
ಈಗ ನೋಡಿ ಸರ್, 1950ರ ತನಕ, ಅಲ್ಲಿಂದ ಇಲ್ಲಿ ತನಕ 25 ಜನ ಎಲೆಕ್ಷನ್ ಕಮಿಷನ್ ಆರಿಸಿದಂಥದ್ದು. ಏನೋ ಇವರೇ ನಡೆಸ್ತಾ ಇದ್ರು, ಏನೋ ಇವರೇ ಆರಿಸ್ಬಿಡ್ತಾ ಇದ್ರು, ಇವರೇ ಆಯ್ಕೆ ಮಾಡಿಬಿಡ್ತಾ ಇದ್ರು. ಮೋದಿಯವ್ರು ಬಂದ ನಂತರ ಒಂದು ಎಲೆಕ್ಷನ್ ಕಮಿಷನ್ಗೆ ಒಂದು ಪ್ಯಾನಲ್ ರೆಡಿ ಮಾಡಿಬಿಟ್ಟು ವಿರೋಧ ಪಕ್ಷದವ್ರನ್ನು ಕುಂದಿರ್ಸಿದ್ದಾರೆ. ಸೊ ಆ ಒಂದು ಡಿಸ್ಕಷನ್ ಆದ ನಂತರನೇ ಎಲೆಕ್ಷನ್ ಕಮಿಷನ್ ಆಗಿದೆ.
ಯಾಕೆ ಸುಪ್ರೀಂ ಕೋರ್ಟ್ ಮುಖ್ಯ ನ್ಯಾಯಮೂರ್ತಿನ ಯಾಕೆ ಬಿಟ್ರೆ ಅದನ್ನ ಹೇಳ್ರಿ.
ಅಲ್ಲ, ಒಂದು ನಿಮಿಷ ಆಗಿದೆ, ಒಂದು ನಿಮಿಷ ಆಗಿದೆ.
ಸುಪ್ರೀಂ ಕೋರ್ಟ್ ಮುಖ್ಯ ನ್ಯಾಯಮೂರ್ತಿನ ಯಾಕ್ರಿ ಬಿಟ್ರು ಅವರು?
ಒಂದು ಪ್ಯಾನಲಲ್ಲಿ
ಮೋದಿ ಅವರು ಬಂದು ಸುಪ್ರೀಂ ಕೋರ್ಟ್ ನ್ಯಾಯಮೂರ್ತಿನ ಪ್ಯಾನಲಿಂದ ಆಚೆ ಹಾಕಿದ್ರು, ಅದನ್ನ ಮಾತಾಡಿ.
2000 ಮೋದಿಯವರು ಬಂದ ನಂತರ ವಿರೋಧ ಪಕ್ಷದ ನಾಯಕರು ಒಳಗೊಂಡಂತ ಒಂದು ಪ್ಯಾನಲ್ ರೆಡಿ ಮಾಡ್ಕೊಂಡಿದ್ದಾರೆ.
ಉಪಕಾರ ಮಾಡ್ಬಿಡ್ಲಿಲ್ಲ ಯಾರಿಗೂ ಇಲ್ಲಿ. ಸುಪ್ರೀಂ ಕೋರ್ಟ್ ನ್ಯಾಯಮೂರ್ತಿನ ಯಾಕೆ ಆಚೆ ಬಿಟ್ರು ಅದನ್ನ ಫಸ್ಟ್ ಹೇಳಿ.
ಸೊ ಅದಾದ ನಂತರ ಸರಿಗ ನೋಡಿ, ರಾಹುಲ್ ಗಾಂಧಿ ಮತ್ತೆ tejashwi yadav ಇನ್ನೊಂದು
ನೀವೇ ಮಾಡ್ಕೊಂಬಿಡಿ ಚುನಾವಣೆ ನಂಗಾದ್ರೆ, ಇನ್ನೊಬ್ಬರು ಮಧ್ಯಸ್ಥಿಕೆ ಬೇಡ. ಇಲ್ಲಿ ಪಿಕ್ ಅಂಡ್ ಚೂಸ್ ಬೇಡ ವಿಜೇಂದ್ರ ಅವರೇ, ಬಿ ಸ್ಪೆಸಿಫಿಕ್. ನಾನು ಕೇಳ್ತಾ ಇದ್ದೀನಿ, ದೊಡ್ಡ ಉಪಕಾರ ಇಲ್ಲಿ ಯಾರು ಯಾವ ರಾಜಕೀಯ ಪಾರ್ಟಿ ಮಾಡ್ತಿಲ್ಲ ರೀ.
ಉಪಕಾರ ಅಂತ ಹೇಳ್ತಾ ಇಲ್ಲ ಸರ್, ಒಂದು ಸಿಸ್ಟಮ್ ತರ್ಲಿಕ್ಕೆ ನೋಡ್ತಾ ಇದೀವಿ, ಸಿಸ್ಟಮ್ ತರ್ಲಿಕ್ಕೆ ನೋಡ್ತಾ ಇದೀವಿ ಸರ್.
ಯಾವ್ದು ಉಪಕಾರ? ಸಿಸ್ಟಮ್ ರೀ, ಸಿಸ್ಟಮ್ ತರ ಪೊಲಿಟಿಕಲ್ ಪಾರ್ಟಿ ಯಾರ್ರೀ?
ಒಂದು ಚುನಾವಣೆ ಎಲೆಕ್ಷನ್ ಈಗ
ಪೊಲಿಟಿಕಲ್ ಪಾರ್ಟಿ ಯಾರ್ರೀ ಸಿಸ್ಟಮ್ ತರಕಿಲ್ಲಿ? ಚುನಾವಣಾ ವಿಚಾರದಲ್ಲಿ ಬೇರೆ ಸಿಸ್ಟಮ್ ತಗೊಬನ್ನಿ, ನಿಮ್ಗೇನಿದೆ ಅದು ನೀವು ಸಿಸ್ಟಮ್ ಮಾಡಿ, ನಾವು ಯಾರು ತಕರಾರು ಮಾಡ್ತಾ ಇಲ್ಲ. ಇಡೀ ಚುನಾವಣಾ ಆಯೋಗದ ವಿಚಾರದಲ್ಲಿ ಅದರ ಮುಖ್ಯಸ್ಥರನ್ನ ನೇಮಿಸತಕ್ಕಂಥ ಒಂದು ಬೆಳವಣಿಗೆಯಲ್ಲಿ ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಮೂರ್ತಿಗಳನ್ನ ಆಚೆ ಇಟ್ಟಾಗ ಸುಪ್ರೀಂ ಕೋರ್ಟ್ ಇದೊಂದು ಗಂಭೀರ ವಿಚಾರ, ಇದು ಈ ಥರ ಆಗಬಾರ್ದು ಅಂತ ನ್ಯಾಯಮೂರ್ತಿಗಳು ಕಳವಳ ವ್ಯಕ್ತಪಡಿಸಿದ್ರಿ. ಈ ಉಪಕಾರ ಯಾರಿಗೆ ಬಂತಿದ್ರಲ್ಲಿ?
ಸರ್, ಇದು ಉಪಕಾರ ಅಂತ ಹೇಳ್ತಾ ಇಲ್ಲ, ನಾವು ಎಲ್ಲರನ್ನೂ ಒಳಗೊಂಡ ಈ ವಿರೋಧ ಪಕ್ಷದವ್ರು ಇರಲಿಲ್ಲ ಮುಂಚೆ, ಹಿಂದಿನ ದಿನಗಳಲ್ಲಿ ಇರಲಿಲ್ಲ, ಈಗ ವಿರೋಧ ಪಕ್ಷದವ್ರು ಕರ್ಕೊಂಡ್ಬಂದಿದೆ ನೋಡಿ ಸರ್.
ಮತ್ತೆ ನೀವು ಏನು ಬೇಕೋ ಅದನ್ನು ಪಿಕ್ ಮಾಡ್ಬಿಡೋದು, ಬಿಟ್ಬಿಡೋದ ನೀವು? ಹಾಂ, ಈಗ ನೋಡಿ, ಇದು ಬಿಟ್ಬಿಟ್ರಿ, ಈಗ ಲೋಕಸಭಾ ಎಲೆಕ್ಷನ್ ರಾಜೀನಾಮೆ ಕೊಡಿಸ್ತೀನಿ ಅಂತ ಹೇಳಿದ್ರೆ ಬಿಟ್ಬಿಟ್ರಿ.
ಈಗ ರಾಜೀವ್ ಗಾಂಧಿ ಎಲೆಕ್ಷನ್ ನಿಂತ್ಕೊಂಡ್ರು. ರಾಜೀವ್ ಗಾಂಧಿ ಸರ್, ರಾಜೀವ್ ಗಾಂಧಿ ಎಲೆಕ್ಷನ್ ನಿಂತ್ಕೊಂಡಂತ ಸಮಯದಲ್ಲಿ ಸರ್, ರಾಜೀವ್ ಗಾಂಧಿ ಎಲೆಕ್ಷನ್ ನಿಂತ್ಕೊಂಡ ಸಮಯದಲ್ಲಿ ಅವ್ರ ಹತ್ಯೆ ಆಯಿತು ಸರ್.
ಈಗ ಅಲ್ಲಿ ಸುಪ್ರೀಂ ಕೋರ್ಟ್ಗೆ ಹೋಗ್ಬಿಟ್ರಿ. ಈಗ ನೋಡಿ, ಎಲೆಕ್ಷನ್ಗೆ ಬಂದ್ರಿ ಈಗಾಗಲೇ. ಇದೇ ಹಿಟ್ ಅಂಡ್ ರನ್ ಅನ್ನೋದು ವಿಜೇಂದ್ರ, ಇದನ್ನೇ ಹಿಟ್ ಅಂಡ್ ರನ್ ಅನ್ನೋದು.
ಅವ್ರು ಒಂದು ನಿಮಿಷ ಸರ್, ಸರ್ ನಾನು ಹಿಟ್ ಅಂಡ್ ರನ್
ನಾನು ಕಶ್ಯಪ್ ಅವರೇ,
ಒಂದೇ ಒಂದು ಪಾಯಿಂಟ್
ಹೇಳ್ತಾ ಇಲ್ಲ, ಒಂದೇ ಒಂದು ಇದು ಕ್ಲಿಯರ್ ಬಿಡ್ತೀನಿ.
ಒಂದು ನಿಮಿಷ ಕಶ್ಯಪ್, ಒಂದು ನಿಮಿಷ ವಿಜಯ, ಮಾತಾಡ್ತೀನಿ.
ಒಂದು ರಾಜೀವ್ ಗಾಂಧಿ ಹತ್ಯೆ ಆದಾಗ ಸರ್, ಅವರ ಹತ್ಯೆ ಆದಾಗ ಸರ್ ಒಂದೇ ಒಂದು ಇದು ಮುಡ್ಬಿಡ್ತೀನಿ, ಇಡೀ ಚುನಾವಣೆನೇ ಪೋಸ್ಟ್ಪೋನ್ ಮಾಡಿದ್ರು ಸರ್.
ಕಶ್ಯಪ್ ಅವ್ರೆ ಬಿಡ್ರಿ, ಅದು ಬಿಡ್ರಿ, ಅದೆಲ್ಲ ಸಬ್ಜೆಕ್ಟ್, ಇದು ಸಬ್ಜೆಕ್ಟ್ ಅದೆಲ್ಲ ಬಿಡ್ರಿ.
ಈಗ ಅಲ್ಲಲ್ಲ, ಇವಾಗ ನೋಡಿ ಅವ್ರನ್ನ ಹೆಂಗೆ ಬಳಸ್ಕೊಂಡಿದ್ದಾರೆ ಅಂತ ಚುನಾವಣೆ ಆಯೋಗನ ಹೆಂಗ್ ಬಳಸ್ಕೊಂಡ್ರೆ ಹೇಳ್ತಾ ಇದೀನಿ ನಿಮಗೆ.
ಏನು ನಿಮ್ಗೂ ಅವ್ರಿಗೆ ವ್ಯತ್ಯಾಸ ಏನ್ರಿ? ವ್ಯತ್ಯಾಸ ಏನ್ರಿ? ನಿಮಗೂ ಅವ್ರಿಗೂ ವ್ಯತ್ಯಾಸ ಏನು?
ನೋಡಿ, ನಾವು ಒಂದು ಇವತ್ತಿನ ದಿನಕ್ಕೆ ಯಾವ್ದಾದ್ರು ಒಬ್ಬ MP candidate ತೀರ್ಕೊಂಡ್ರು ಅಂದ್ರೆ ಸರ್ ನಾನು ಹೇಳ್ತಾರೆ ಅಲ್ಲ, ಒಂದೇ ಒಂದು ಕ್ಲಾರಿಟಿ ಕೊಟ್ಟೆ ನಿಮಗೆ ಒಂದು ಕ್ಲಾರಿಟಿ ಕೊಟ್ಟೆ, ಖಂಡಿತ ಕೇಳಿ.
ನಿಮಗೂ ಅವ್ರಿಗೂ ವ್ಯತ್ಯಾಸ ಏನಿ? ಒಂದು ನಿಮಿಷ ಇರ್ರಿ, ನಾನು ಬ್ರೇಕ್ ತಗೊಳ್ಳ ಇವಾಗ, ಬ್ರೇಕ್ ತಗೊಂಡ್ಬಿಡ್ಲಾ? ಅಲ್ಲಲ್ಲ ವಿಜಯೇಂದ್ರ, ಬ್ರೇಕ್ ತಗೊಳ್ಳ. ನಾನು ಅವ್ರಿಗೂ ಕೇಳ್ಬೇಕು, ಅವ್ರಿಗೆ ಪ್ಯಾನಲಿಸ್ಟ್ ಅವರು ಇದ್ದಾರೆ, ನೀವು ಒಬ್ಬರೇ ಎಲ್ಲ ಇರೋದಿಲ್ಲ. ಒಂದು ನಿಮಿಷ ಗಲಾಟೆ ಮಾಡೋದೇ ಚರ್ಚೆ ಅಲ್ಲ ರೀ.
ಒಂದು
ಕೇಳಿದ ಪ್ರಶ್ನೆ ಬಿಟ್ಬಿಟ್ಟು ಎಲ್ಲ ಮಾತಾಡ್ತಾ ಇದ್ದಾರೆ, ಲಿಸ್ಟ್ ಬರ್ಕೊಂಬಂದ್ಬಿಟ್ಟು. ನಾನು ಕೇಳಿದ ಪ್ರಶ್ನೆಗೆ ಉತ್ತರ ಕೊಡಿ. ಕಶ್ಯಪ್ ಅವರೇ, ಇದು ನೀವು ಒಪ್ಪಬೇಕು.
56 ಲಕ್ಷ ವೋಟರು, 50 ಲಕ್ಷ ಮೇಲ್ಪಟ್ಟ ಮತದಾರರು ಅಲ್ಲಿ ಮೋಸ ಆಗಿರೋದು ನಿಜ ಆದರೆ, ಈ ಡಿಲಿಷನ್ ನಿಜ ಆದರೆ, ಚುನಾವಣಾ ಕೊಟ್ಟಿರ್ತಕ್ಕಂಥ ಅಂಕಿಅಂಶ ಕಾಂಗ್ರೆಸ್ ಕೊಟ್ಟಿದ್ದಾರೆ, RJD ಕೊಟ್ಟಿದ್ದಾರೆ, BJP ಕೊಟ್ಟ ಹೇಳ್ತಾ ಇಲ್ಲ. ರಿಸೈನ್ ಮಾಡಿಸಿ ಎಲ್ಲ ಲೋಕಸಭಾ ಎಲೆಕ್ಷನ್ ಸದಸ್ಯರಿಗೂ ಅಲ್ಲಿ ಬನ್ನಿ, ಇನ್ನೊಂದು ಎಲೆಕ್ಷನ್ ಮಾಡಿ. ಅಲ್ಲಿ
ಅದು ಮುಂದಿನ ದಿನಗಳಲ್ಲಿ ಇಂಡಿಯಾ ಒಕ್ಕೂಟ ತೀರ್ಮಾನ ಮಾಡುತ್ತೆ. ಆ ನಿಟ್ಟಿನಲ್ಲಿ ನಾವು ಒಂದು ಗಂಭೀರವಾಗಿ ಒಂದೊಂದು ಚರ್ಚೆ ಮಾಡಿ ಡಿಸೈಡ್ ಮಾಡ್ತೀವಿ.
ಏನು ಎಲೆಕ್ಷನ್ ಅಂದ್ರೆ ಆಟ ಆಗ್ಬಿಟ್ಟಿದೆ ಈ ದೇಶದಲ್ಲಿ.
Coming back to the subject,
ಯಾವುದೋ ಕ್ಷಮೆ ಕೇಳಿದ್ರು, ಯಾವುದೋ ರಾಜೀನಾಮೆ ಕೇಳ್ಬಿಟ್ರು, ಎಲ್ಲೋ ಓ ಅಂದ್ಬಿಟ್ರು, ಇದು ಕೇಳಿದ್ರೆ ಅದನ್ನ ಹೇಳೋದಲ್ಲಿ ಉತ್ತರ.
ಒಂದು ಇನ್ನೊಂದು ನೀವು ಒಳ್ಳೆ ಪಾಯಿಂಟ್ ಎತ್ತಿದ್ರಿ. CJ ಅವ್ರನ್ನ ಇವಾಗ
ಉಪಕಾರ, ದೊಡ್ಡ ಉಪಕಾರ ಮಾಡ್ಬಿಟ್ರಿ ಇಲ್ಲಿ.
ಪ್ಯಾನಲ್ ಅಲ್ಲಿ 4 ಜನ ಮೆಂಬರ್ ಇರಬೇಕು.
ಸಿಸ್ಟಮ್ ತರ್ತಾ ಇದೀವಿ ಸರ್, ಉಪಕಾರ
ಅಲ್ಲಲ್ಲ, ಪ್ಯಾನಲ್
ಇರ್ರಿ, ಯಾವ ಸಿಸ್ಟಮ್ ರೀ, ಇರ್ರಿ ಸುಮ್ಮನೆ ಒಂದು ನಿಮಿಷ,
ಏನಿಲ್ಲ.
ಒಂದು ನಿಮಿಷ. ಪ್ಯಾನಲಲ್ಲಿ ಇವಾಗ ಮೂರೇ ಮೂರು ಜನ ಇರೋದು.
ಸಿಸ್ಟಮ್ ಬಗ್ಗೆ ಮಾತಾಡೋಣ ಆಮೇಲೆ.
Election commission, chief election commissioner appointment ಮಾಡೋಕ್ಕೆ ಮೂರೇ ಜನ. ಒಬ್ಬರು ಪ್ರೈಮ್ ಮಿನಿಸ್ಟ್ರು, ಇನ್ನೊಬ್ರು ಪಿಕ್ ಮಾಡಿರುವ ಒಬ್ಬರು ಮಂತ್ರಿ, ಆಬ್ವಿಯಸ್ಲಿ ಅಮಿತ್ ಶಾ, ಥರ್ಡು ರಾಹುಲ್ ಗಾಂಧಿ. ರಾಹುಲ್ ಗಾಂಧಿ ಏನು ಹೇಳಿದ್ರು ಅಲ್ಲಿ ಮಾತಿಗೆ ಬೆಲೆ ಇಲ್ಲ. ಯಾಕಂದರೆ 1/3 ಆಫ್ the majority ಅವರಿಬ್ಬರೇ ಇರ್ತಾರಲ್ಲ.
Best of 3.
Best of 3 ಇಬ್ಬರೇ ಅವರು ಡಿಸೈಡ್ ಮಾಡ್ತಾರೆ. ಅವ್ರು ಏನು ಹೇಳ್ತಾರೆ, RSS ಅವ್ರನ್ನೂ ಕೂರಿಸ್ಬಿಡ್ತಾರೆ ಮುಂದಿನ ದಿನಗಳಲ್ಲಿ.
ಸುಮ್ಮನೆ ಏನೋ ಮಾತಾಡ್ಬೇಡ್ರಿ,
ಇರೋ ಇಲ್ಲ, ಒಂದು
ಇರ್ರಿ ಇರ್ರಿ, ನಿಮ್ಮ ಸರ್ದಿ ಬಂದ
ಸುಮ್ಮನೆ ಏನ ಸಿಸ್ಟಮ್ ಬಗ್ಗೆ ನೀವು ಮಾತಾಡ್ರಿ.
ನಿಮಿಷ, ಒಂದು ನಿಮಿಷ.
ಮಾತಾಡ್ರಿ, ನಿಮ್ಮ ಸರ್ದಿ ಬಂದ ಮಾತಾಡ್ರಿ, ನಿಮ್ಮ ಸರ್ದಿ ಬಂದ ನಾನು ಬ್ಲಾಕ್ ಮಾಡ್ಲಾ ನಿಮ್ಮನ್ನ?
RSS ಯಾಕೆ ಬರ್ತೀರಾ ಸರ್? ಅಲ್ಲ, RSS ಯಾಕೆ ಸುಮ್ಮನೆ BJP ಮಾಡ್ತೇವೆ ಅಲ್ಲ ಸರ್, BJP ಮಾತಾಡೋಣ, RSS ಅಂತ ಯಾಕೆ ತರೋದು ಅಂತ ನಾನು ಹೇಳ್ತಾ ಇದ್ದೀನಿ.
ವಿಜಯ ನಿಮ್ಮನ್ನು ಬ್ಲಾಕ್ ಮಾಡ್ಲಾ? ಅವ್ರು ನಿಮ್ಮ ಟೈಮ್ ಬಂದಾಗ ಅವ್ರು ಮಾತಾಡ್ಸದ್ನ ನಾನು? ಅವ್ರನ್ನ ಮಾತಾಡ್ಸದ್ನ?
BJP ಬಗ್ಗೆ ಮಾತಾಡಿ.
ನೀವು ಮಾತಾಡ್ಬೇಕಾದ್ರೆ ಅವ್ರು ಮಾತಾಡ್ಸದ್ನ ನಾನು? ತಾಳ್ಮೆ ಇರಲಿ, ಮಾತಾಡಿ.
ಮುಂದಿನ ದಿನಗಳಲ್ಲಿ ಅವ್ರು RSS rubber ಸ್ಟ್ಯಾಂಪ್ನ ಕೂರಿಸಿದ್ರು ಅದಕ್ಕೆ ನಾವು ಭಯಪಡೋ ಅವಶ್ಯಕತೆ ಇಲ್ಲ. Coming back to the subject sir, ಮಹಾರಾಷ್ಟ್ರದ ಒಂದು ಕ್ಲಾಸಿಕ್ ಎಕ್ಸಾಂಪಲ್ ಕೊಡ್ತೀನಿ sir, with records I am talking. ಇದನ್ನು ಮುಂದಿನ ದಿನಗಳಲ್ಲಿ ತಮಗೂ ಕೊಡ್ತೀವಿ, ನೀವು ವೆರಿಫೈ ಮಾಡಿ. ಶಿರ್ಡಿ ಕಾನ್ಸ್ಟೆನ್ಸಿಲಿ ಸರ್, ಶಿರ್ಡಿ ಕಾನ್ಸ್ಟೆನ್ಸಿಲಿ ಒಂದು ಸಿಂಗಲ್ ಬೆಡ್ರೂಮ್, ಒಂದು ಸಿಂಗಲ್ ಮನೇಲಿ ಸರ್ ಎಷ್ಟು ವೋಟ್ ಆ್ಯಡ್ ಆಗಿದೆ ಅಂದರೆ ಒಂದು ಕಾಲೋನಿಲಿ 6,000 ವೋಟ್ ಆ್ಯಡ್ ಆಗಿದೆ. ಒಂದು ಮನೇಲಿ 138 ವೋಟ್ ಆ್ಯಡ್ ಆಗಿದೆ sir. With data I am showing to the public in ನಿಮ್ಮ TV5 ಮುಖಾಂತರ ನಾನು ಈ ಡೇಟಾ ತೋರಿಸ್ತಾ ಇದ್ದೀನಿ. ಒಂದು ಮನೆಯಲ್ಲಿ 138 ವೋಟು, ಒಂದು ಮನೆಯಲ್ಲಿ 138 ವೋಟ್ ಆ್ಯಡ್ ಆಗಿದೆ. ಒಂದು ಕಾಲೋನಿಲಿ 6,000 ವೋಟ್ ಆ್ಯಡ್ ಆಗಿದೆ. ಇನ್ನೊಂದು ವಿಧಾನಸಭೆಗೂ ಲೋಕಸಭೆಗೂ ಒಂದು ವ್ಯತ್ಯಾಸ ಹೇಳ್ತೀನಿ. ಲಾತೂರ್ ಕಾನ್ಸ್ಟಿಟ್ಯೂನ್ಸಿ ನಮ್ಮ ವಿಲಾಸರಾವ್ ದೇಶ್ಮುಖ್ ಅವರ ಧೀರಜ್ ವಿಲಾಸರಾವ್ ದೇಶ್ಮುಖಲ್ಲಿ vote secured in the assembly 1,05,456 vote. ಅದೇ ಪಾರ್ಲಿಮೆಂಟು, ಇದು ಪಾರ್ಲಿಮೆಂಟ್ ಎಲೆಕ್ಷನಲ್ಲಿ ಅದೇ ಲಾತೂರ್ ಕಾನ್ಸ್ಟಿಟ್ಯೂನ್ಸಿ, ಲಾತೂರ್ ರೂರಲ್ ಕಾನ್ಸ್ಟಿಟ್ಯೂನ್ಸಿಲಿ 1,06,555. There is a difference of 55,000 sir. ಈ ಡೇಟಾ ನಿಮಗೂ ಕೊಡ್ತೀನಿ, ನೀವು ವೆರಿಫೈ ಮಾಡ್ಕೊಳ್ಳಿ. ಇನ್ನೊಂದು constituency sir,
vote ಮಾಡಿದವರ ವೋಟರ್ ಲಿಸ್ಟಲ್ಲಿ ಇರೋರ?
sir vote secured sir, vote secured sir.
Okay Okay
Hingoli ನಮ್ಮ ರಾಜೀವ್ ಸತಾವ್ ಅವರ ಕಾನ್ಸ್ಟಿಟ್ಯೂನ್ಸಿ 92,053 ಓಟು ಸರ್ ಅಸೆಂಬ್ಲಿಲಿ ಬಿದ್ದಿದ್ದು ಅದೇ ಕಾನ್ಸ್ಟಿಟ್ಯೂನ್ಸಿಲಿ.
ಓಕೆ.
ಉಮರ್ ಖೇಡ್ ಅಂತ ಒಂದು ವಿಧಾನಸಭೆ constituency sir, Hingoli assembly Lok Sabha constituency sir. Umar Khed ಒಂದು SC ಅಸೆಂಬ್ಲಿ ಕಾನ್ಸ್ಟಿಟ್ಯೂನ್ಸಿಲಿ 92,053 vote secured in assembly, vote secured in parliament 82,435. ಕೇವಲ 4 ತಿಂಗಳಲ್ಲಿ 23,196 ವೋಟ್ಸು ಒಂದು ಕಾನ್ಸ್ಟಿಟ್ಯೂನ್ಸಿಲಿ, ಉಮರ್ ಖೇಡ್ ಅನ್ನೋ ಮಹಾರಾಷ್ಟ್ರ ಒಂದು ಅಸೆಂಬ್ಲಿ ಕಾನ್ಸ್ಟಿಟ್ಯೂನ್ಸಿಲಿ ಜಾಸ್ತಿ ಆಗಿದೆ. Coming back to the Karnataka, ನೀವೇ ಮಾಧ್ಯಮದವರು 2022ರಿಂದ 21ರಿಂದ 23ರವರೆಗೂ ಚಿಲುಮೆ ಅಂತ NGO ಇತ್ತು, ನಿಮಗೆ ಗೊತ್ತು, ನೀವೇ ವಿಸ್ತೃತವಾಗಿ ವರದಿ ಮಾಡಿದ್ದೀರಾ.
ನಿಮ್ಮ ತನಿಖೆ ಮಾಡಬೇಡಿ ಅಂತ ನಾವು ತಡೆದು ಬೇಡಿ ಬೇಡಿಯಾಗಿ ಕೂರಿಸ್ಬಿಟ್ಟಿದ್ದೀವಿ ನಾವು ನಿಮಗೆ.
ಇಲ್ಲ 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 ಇಲ್ಲ, ವಿಸ್ತೃತವಾಗಿ
ಚಿಲುಮೆ ಮಾತಾಡಿದ್ದಾಯಿತು, ನ್ಯೂಸ್ ಮಿನಿಟ್ ವರದಿ ಮಾಡಿದ್ದಾಯ್ತು ಅದ್ರ ಬಗ್ಗೆ, ಇನ್ನೊಬ್ಬರು ಪ್ರತಿಧ್ವನಿಯವರು ಮಾತಾಡಿದ್ದಾಯ್ತು ಅದ್ರ ಬಗ್ಗೆ, ನಮ್ಮ ಸಂಸ್ಥೆ ಮಾತಾಡಿದ್ದಾಯ್ತು ಅದ್ರ ಬಗ್ಗೆ, ಇದೇ ಅವ್ಯವಹಾರಕ್ಕೆ ಸಂಬಂಧಪಟ್ಟಂತೆ ID ಕಳ್ಳತನಗಳ ಬಗ್ಗೆ ಸಮೀಕ್ಷೆ ಮಾಡಿದವರು ಫೇಕ್ ಆಗಿ ಚುನಾವಣಾ ಅಧಿಕಾರಿಗಳ ಥರದಲ್ಲಿ ವಿಸಿಟ್ ಮಾಡಿದ್ರ ಬಗ್ಗೆ ಯಾಕೆ ನೀವು ತನಿಖೆ ಮಾಡಲ್ಲ?
ನೋಡಿ. ಸರ್ಕಾರ ಅಲ್ಲ ನೋಡಿ, ಸರ್ಕಾರ ಅದ್ರ ಅಲ್ಲ, ಸರ್ಕಾರ
ನೆಕ್ಸ್ಟ್ ಎಲೆಕ್ಷನ್ ಇಟ್ಕೊಂಡಿದ್ದೀರಾ ಅದನ್ನು? ಕಣಿ ಕಣಿ ಕೇಳಿ ಕೂತ್ಕೊಂಡು ಅದ್ರ ಬಗ್ಗೆ. ಚಿಲುಮೆ ಚಿಲುಮೆ ಕಮಿಷನರ್ ಇದ್ರ, ಬೆಂಗಳೂರು BBMP commissioner ಇದ್ರ ಇರ್ಲಿಲ್ವಾ? ID ಕೊಟ್ಟವ್ರು ಯಾರು? ನೀವೇ ಮಾತಾಡಿದ್ದಲ್ರಿ ಅದನ್ನ.
ಇಲ್ಲ ಇಲ್ಲ ಇಲ್ಲ, ನಿಜ.
ಕಂಪ್ಲೇಂಟ್ ಕೂಡ ನಾಟಕ ಬೇರೆ ಮಾಡಿದ್ರಿ ಜೋರಾಗಿ.
ನೀವು ಮಾಧ್ಯಮದವರ ಸಹಕಾರದಿಂದ ಮಾಧ್ಯಮದವರು ಎಕ್ಸ್ಪೋಸ್ ಇಲ್ಲ ಕಂಪ್ಲೇಂಟ್ ನೋಡಿ, ಆ ವಿಷಯ ಹೈಕೋರ್ಟಲ್ಲಿದೆ.
ಹಾಂ, ಕಂಪ್ಲೇಂಟ್ ಕೂಡ ನಾಟಕ ಬೇರೆ ನಿಮ್ಮ ಕಡೆಯಿಂದ, ನಾಟಕ ಡ್ರಾಮಾ ಮಾಡಿಕೊಂಡು.
ಅದ್ರ ನಿಟ್ಟಿನಲ್ಲಿ ಸರ್ಕಾರನೂ ಅವ್ರು ಏನೇನು ಮಾಡಬೇಕು, 8ರಿಂದ 10 ಜನ BLOಗಳನ್ನ BBMP ಅಫಿಷಿಯಲ್ಸ್ನ ಸಸ್ಪೆಂಡ್ ಮಾಡಿದ್ವಿ.
ಹಾಂ,
Coming back to subject sir, 52 lakh ಬಿಹಾರಲ್ಲಿ add ಆಗಿದ್ದಾರೆ ಸರ್. ಇವರು ಯಾರನ್ನ ಡಿಲೀಟ್ ಮಾಡ್ತಾ ಇರೋದು? OBCಗಳನ್ನ, ದಲಿತರನ್ನ, ಮೈನಾರಿಟಿಗಳನ್ನ ಡಿಲೀಟ್ ಮಾಡ್ತಿದ್ದಾರೆ. ಬಾಂಗ್ಲಾದೇಶದಿಂದ ಬರ್ತಿದ್ದಾರೆ ಅಂತಾರಲ್ಲ, ಬಾಂಗ್ಲಾದೇಶದಿಂದ ನುಸ್ಲಿಕೋರರು ಬರ್ತಿದ್ದಾರೆ ಅಂತಾರಲ್ಲ, ಇವರು ಬಾಂಗ್ಲಾದೇಶದವರು ಬಿಹಾರಕ್ಕೆ ಏನಕ್ಕೆ ಹೋಗ್ತಾರೆ sir? For sake of debate ಬಿಹಾರಕ್ಕೆ ಏನಕ್ಕೆ ಹೋಗ್ತಾರೆ? ಉದ್ಯೋಗಕ್ಕೆ ಹೋಗ್ತಿದ್ದಾರೆ ಅಂತ ಇವ್ರು ಹೇಳ್ತಾರೆ, ಫಾರ್ ಸೇಕ್ ಆಫ್ ಡಿಬೇಟು. ಆ ರಾಜ್ಯದಲ್ಲಿ ಉದ್ಯೋಗ ಸೃಷ್ಟಿ ಆಗ್ತಿದ್ಯಾ? ಇಲ್ಲ. ಬಿಹಾರದವರೇ ಸೌತ್ ಇಂಡಿಯಾಗೆ ಬರ್ತಾ ಇದ್ದಾರೆ, ಕರ್ನಾಟಕಕ್ಕೆ ಬರ್ತಿದ್ದಾರೆ, ತಮಿಳ್ನಾಡಿಗೆ ಹೋಗ್ತಿದ್ದಾರೆ, ಆಂಧ್ರಾಗೆ ಹೋಗ್ತಿದ್ದಾರೆ. ನುಸುಳುಕೋರರು ಬಿಹಾರಕ್ಕೆ ಏನಕ್ಕೆ ಬರ್ತಾರೆ? ಬಿಗ್ಗೆಸ್ಟ್ ಕ್ವಶನ್ is ನೀವು ಕೇಳಬೇಕು.
ನಿಯರೆಸ್ಟ್ ಪ್ಲೇಸ್ ಅಂತ ಬರ್ತಾರೆ, ನಿಯರೆಸ್ಟ್ ಪ್ಲೇಸ್ ಅಂತ ಬರ್ತಾರೆ,
ಅಲ್ಲಲ್ಲ, ನಿಯರೆಸ್ಟ್ ನೋಡಿ, ಏನಕ್ಕೆ ಅವ್ರು ಹೇಳ್ತಾ ಇರೋದು ಉತ್ತರ ಏನು ಹೇಳ್ತಾ ಇರೋದು? ಉದ್ಯೋಗ ಅಲ್ಲ, ಕೆಲ್ಸಕ್ಕೆ ಬರ್ತಿದ್ದಾರೆ ಬಾಂಗ್ಲಾ ನುಸುಳುಕೋರರು ಬಿಹಾರಕ್ಕೆ ಅಂತ.
ಕೆಲ್ಸಕ್ಕೆ ಬರ್ತಾರೆ. ಓಕೆ ಓಕೆ,
ಉದ್ಯೋಗ ಅವಕಾಶಕ್ಕಾಗಿ ಬಿಹಾರದವರು ಕರ್ನಾಟಕಕ್ಕೆ, ತಮಿಳುನಾಡಿಗೆ, ಆಂಧ್ರಾಗೆ, ಮಹಾರಾಷ್ಟ್ರಕ್ಕೆ ಹೋಗ್ತಿರ್ಬೇಕಾದ್ರೆ ಬಿಹಾರದಲ್ಲಿ ಯಾವ ಉದ್ಯೋಗ ಉತ್ಪಾದನೆ ಆಗ್ತಿದೆ ಸರ್?
ನಾನು ಚರ್ಚೆ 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 ಮತ್ತೆ ಮುಂದುವರಿಸ್ತೀನಿ ಒಂದು ಬ್ರೇಕ್ ಆದ್ಮೇಲೆ.